ಕಬ್ಬಿಗೆ ನ್ಯಾಯಸಮ್ಮತ ಬೆಲೆ ನೀಡಬೇಕೆಂದು ಆಗ್ರಹಿಸಿ ಚಿಕ್ಕೋಡಿಯಲ್ಲಿ ರೈತರಿಂದ ಬೃಹತ್ ಪ್ರತಿಭಟನೆ. ರೈತರ ಧರಣಿಗೆ ಚಿಕ್ಕೋಡಿ ಸ್ಥಗಿತ, ಹೆದ್ದಾರಿ ಬಂದ್, ಸಂಚಾರ ಅಸ್ತವ್ಯಸ್ತ. ಕಬ್ಬಿಗೆ ನ್ಯಾಯಸಮ್ಮತ ಬೆಲೆ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ನ್ಯಾಯವಾದಿಗಳ ಸಂಘದ ನೇತೃತ್ವದಲ್ಲಿ ಚಿಕ್ಕೋಡಿ ಪಟ್ಟಣದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಯಿತು. ಬಸವ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರೈತರು ಸಂಕೇಶ್ವರ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿ ಮತ್ತು ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ನೂರಾರು ವಾಹನಗಳ ಸಂಚಾರವನ್ನು ಸ್ಥಗಿತಗೊಳಿಸಿದರು. ಕೆಲವು ಗಂಟೆಗಳ ಕಾಲ ಚಿಕ್ಕೋಡಿ ನಗರ ಸಂಪೂರ್ಣವಾಗಿ ಸ್ತಬ್ಧಗೊಂಡಿತು. ರೈತರು ಕಬ್ಬಿಗೆ ಪ್ರತಿ ಟನ್ಗೆ 3500 ರೂಪಾಯಿ ಬೆಲೆ ನಿಗದಿಪಡಿಸಲು ಸರ್ಕಾರವನ್ನ ಒತ್ತಾಯಿಸಿದ್ರು. ಮಹಾರಾಷ್ಟ್ರದ ಮಾದರಿಯಲ್ಲಿ ದರ ನೀಡದಿದ್ದರೆ ಹೋರಾಟ ತೀವ್ರಗೊಳ್ಳುತ್ತದೆ ಎಂದು ಹೋರಾಟಗಾರರು ಎಚ್ಚರಿಕೆಯನ್ನ ನೀಡಿದರು.
ಹೋರಾಟ ಇವತ್ತು ಪ್ರಾರಂಭ ಆಗೈತಿ. ಪ್ರತಿದಿನ ಕನಿಷ್ಠ ಅಂದ್ರೆ 1 ಲಕ್ಷಕ್ಕಿಂತ ಜಾಸ್ತಿ ಜನ ರೈತರು ಕೂಡಿಕೆರಿಂದ ಹೋರಾಟ ಮಾಡಾಕ್ತಿದೀವಿ. ಆದ್ರೂ ಈ ಜನಪ್ರತಿನಿಧಿಗಳು, ಈ ಫ್ಯಾಕ್ಟರಿ ಮಾಲಕರ ಒಂದಿಟು ಕಿಂಚತ್ತು ರೈತರಿಗೆ ಒಂದು ಯೋಗ್ಯ ರೇಟ್ ಕೊಡ್ಬೇಕು, ನಾವು ರೇಟ್ ಒಳ್ಳೆ ರೇಟ್ ಕೊಡ್ತೀವಿ ಅಂತ ಯಾರು ಮುಂದೆ ಬರುವಾರ. ನಾವೇನು ಅವ್ರಿಗೆ ಬೇಡಿಕೆ ಇಡಕ, ಇಲ್ಲ ಸಮೀಪದ ಮಹಾರಾಷ್ಟ್ರದಾಗ 3500, 3400, 3600, 3650ರ ತನಕ ಈ ಫ್ಯಾಕ್ಟರಿಯವರು ನಿನ್ನಿನ ತನಕ DC ಅವರ ಮುಖಾಂತರ ಕೇವಲ 3200 ರೂಪಾಯಿ ಮಾತ್ರ ನಮಗೆ ಕೊಡಕತ್ತೆ ಬಂದಾರು. ಆದ್ರ ಅಲ್ಲಿ ಕೂಡಿರ್ತಕ್ಕಂಥ 1 ಲಕ್ಷ ಜನ ಯಾವುದೇ ಕಾರಣಕ್ಕೂ 3500ದಾಗ 1 ರೂಪಾಯಿ ಕಡಿಮೆ ತಗೋದಿಲ್ಲ ಅಂತ ಹೇಳಿ ನಮ್ಮ ರೈತ ಬಾಂಧವರು ಹೇಳಿಕೆ ಕೊಟ್ಟಾರ. ತಾವು ಕೂಡ ಪೊಲೀಸ್ ಬಾಂಧವರು ಸಾರ್ವಜನಿಕ ತೊಂದರೆ ಕೊಡ್ಬೇಕನ್ನೋ ಉದ್ದೇಶ ರೈತರದು ಇಲ್ಲ. ಯಾಕಂದ್ರ ಪ್ರತಿಯೊಂದು ರೇಟ್ಗಳು ಡಬಲ್ ಆಗ್ಯಾವ. ಇವತ್ತು ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ದಿನಬಳಕೆ ವಸ್ತು ಇರ್ಬೋದು. ಇವತ್ತು ಬಂಗಾರ ನೋಡ್ಬೇಕು. ಈಗ ಒಂದು 15-20 ವರ್ಷದಿಂದ 10 ಟನ್ ಕಬ್ಬಿನ ರೊಕ್ಕ ಕೊಟ್ರೆ ಒಂದು ತೊಲಿ ಬಂಗಾರ ಸಿಗ್ತದೆ. ಇವತ್ತು 40 ಟನ್ ಕೊಟ್ರು ಒಂದು ತೊಲಿ ಬಂಗಾರ ಬರೋದು ಅಂತ ಪರಿಸ್ಥಿತಿಗೆ ಬಂದ್ ನಿಂತೈತೆ. ಅದಕ್ಕೆ ನಾವೇನತ್ತಿ, ನಮ್ದು ಕೂಡ ದುಪ್ಪಟ್ಟಾಗ್ಬೇಕು. ಅದರ ಸಲುವಾಗಿ ಏನತ್ತಿ, ನಮ್ಮಲ್ಲಿ ಇವತ್ತ ಮಕ್ಕಳಿಗೆ ಶಿಕ್ಷಣ ಕಲಿಸಕ್ಕ ಈ 3500 ರೂಪಾಯಿ ಇವತ್ತಿಂದ ಇವತ್ತ ಎಲ್ಲಾ ಫ್ಯಾಕ್ಟರಿ ಮಾಲಕರು ರೇಟ್ ಘೋಷಣೆ ಮಾಡಬೇಕು. ಇಲ್ಲಪ್ಪ ಅಂತಂದ್ರ ನಾಳಿನ ದಿವಸ ತಾವು ತಿಳ್ಕೊಂಡಿರ್ಬೇಕು. ಮಧ್ಯಾಹ್ನ 2 ಗಂಟೆಗಂದ್ರ ಬಾಗಲಕೋಟೆನೂ ಬಂದಕತಿ. ತಾವೇನತ್ತಿ, ಈ ಲ್ಯಾಂಡ್ ಪ್ರಾಬ್ಲಮ್ ತೊಂದರೆ ಆಗಬಾರ್ದು ಅಂತಂದ್ರ ನೀವು ಅಂತಂದ್ರ ರೈತರು ರೊಚ್ಚಿಗೆದ್ದಾರ. ತಾವೇನಂತಿ ಅವ್ರು ಏನ್ ಬೇಡ್ತಾರ ಆ ಬೆಲೆ ಕೊಟ್ಟು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಬೇಕಂತ ತಾವು ಕೂಡ ಒತ್ತಾಯ ಮಾಡಬೇಕು.
ಸಂಘಕ್ಕೆ, ಕರ್ನಾಟಕ ರೈತರಿಗೆ, ಕರ್ನಾಟಕ ರೈತರಿಗೆ, ಕರ್ನಾಟಕ ರೈತ ಹೋರಾಟಕ್ಕೆ ಬೆಂಬಲ ಬೆಲೆ ನಿಗದಿ ಆಗಲೇಬೇಕು, ಬೆಂಬಲ ಬೆಲೆ ನಿಗದಿ ಆಗಲೇಬೇಕು. ರೈತ ರಸ್ತಾ ಮೇಲೆ ಅಳಕತ್ತಾನ, ರೈತನ ಜೀವನ ರಸ್ತಾ ಮೇಲೆ ಬಂದು ಬಂದಿತ್ತದ, ರೈತರು ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಬೀದಿಗೆ ಬಂದಿದ್ದಾರ. ವಿಧಾನಸೌಧದೊಳಗೆ ನೀವು ಮಜಾ ಮಾಡಕತ್ತೀರಂತಂದ್ರೆ ಯಾರಿಗೆ ಮಜಾ ಮಾಡಕತ್ತೀರಿ ಸ್ವಾಮಿಗಳೇ? ಮಂತ್ರಿಗಳೇ, ನಿಮ್ಗೊಂದು ಮಾತು ಕೇಳ್ತೀನಿ ನಾನು. ಈ ವಿಧಾನಸೌಧವನ್ನ ಕಟ್ಟಿದ, ವಿಧಾನಸೌಧ ಕಟ್ಟೆಯನ್ನು ಹತ್ತಿದಿರಲ್ಲ ನೀವು, ಮಂತ್ರಿ ಸ್ಥಾನವನ್ನು ಪಡ್ಕೊಂಡಿದ್ದೀರಲ್ಲ ನೀವು, ಕಬ್ಬಿನ ಮಂತ್ರಿಗಳಾಗಿದ್ದೀರಿ, ಮುಖ್ಯಮಂತ್ರಿಗಳಾಗಿದ್ದೀರಿ, ಸಕ್ಕರೆ ಸಚಿವರಾಗಿದ್ದೀರಿ, ಫ್ಯಾಕ್ಟರಿ ಸಚಿವರಾಗಿದ್ದೀರಿ, ನೀವೆಲ್ಲ ಯಾರ ಗೋರಿ ಮೇಲಾಗಿದ್ದೀರಿ? ರೈತನ ಜೀವನವನ್ನ ಸಮಾಧಿ ಮಾಡಿ ನೀವೆಲ್ಲ ಮಂತ್ರಿಗಳಾಗಿದ್ದೀರಿ ಬಂಧುಗಳೇ. ರೈತರ ಜೀವನವನ್ನ ಸಮಾಧಿ ಮಾಡಿ ನೀವು ಮಂತ್ರಿಗಳಾಗಿದ್ದೀರಿ ಅನ್ನೋದನ್ನ ಮರಿಬೇಡಿ. ರೈತ ಹತ್ರೆ ನಿಮ್ಮ ಅಸ್ತಿತ್ವನೇ ಇರೋದಿಲ್ಲ, ನಿಮ್ಮ ಅಸ್ತಿತ್ವನೇ ಇರೋದಿಲ್ಲ, ನೀವೆಲ್ಲ ತಲೆಗೆ ಬರಲೇಬೇಕಾಗ್ತದೆ ಅನ್ನೋದು ಕೂಡ ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀರಿ ಬಂಧುಗಳೇ. ಯಾವಾಗ ನಿಮ್ಮ ಮಂತ್ರಿಯನ್ನ ನಾವು ಮಾಡಿಕೊಟ್ಟಿದ್ದೀವಿ, ನಿಮ್ಮನ್ನ ಮಂತ್ರಿಗಿರಿಯಿಂದ ಇಳಿಸೋದು ಕೂಡ ನಮಗೆ ಗೊತ್ತಿದೆ, ಹತ್ಸೋದು ಕೂಡ ಗೊತ್ತಿದೆ. ಪ್ಲಾಸ್ಟಿಕ್ ತಮ್ಗೆಯನ್ನ ತಯಾರು ಮಾಡ್ತಕ್ಕಂಥ ಒಬ್ಬ ಪ್ಲಾಸ್ಟಿಕ್ ತಮಗೆ ಕಾರ್ಖಾನೆಯವನು ತನ್ನ ಪ್ಲಾಸ್ಟಿಕ್ ತಮಗೆ ರೇಟನ್ನ ಅವನೇ ನಿಗದಿ ಮಾಡ್ತಾನೆ. ರೈತ ತನ್ನ ಮಣ್ಣಿನಲ್ಲಿ ಮಣ್ಣಾಗಿ, ನೀರಾಗಿ, ಬೆಂಕಿಯಾಗಿ, ಬಿಸಿಲಲ್ಲಿ ಬೆಂದು ಹೋಗಿ ತಾನು ಬೆಳೆದಿರ್ತಕ್ಕಂಥ ಕಬ್ಬಿನ ಬೆಲೆಯನ್ನು ತಾನೇ ನಿರ್ಧಾರ ಮಾಡಿಕೊಳ್ಳುವಷ್ಟು ಇವತ್ತು ಅಧಿಕಾರ ಇಲ್ಲ ಅಂದ್ರೆ ಈ ಸರ್ಕಾರ ಯಾಕೆ ಇರಬೇಕು? ಈ ಸರ್ಕಾರ ಯಾಕೆ ಇರಬೇಕು? 3,500 ರೂಪಾಯಿ ನೀವು ಹೇಳ್ತಾ ಇದ್ದೀರಲ್ಲ, ಅದನ್ನ ನಾನು ಕೇಳುವುದಿಲ್ಲ. ರೈತ ಬಂಧುಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ, ಅವರು ನಿಗದಿ ಮಾಡಬೇಕಾಗಿಲ್ಲ ಇವತ್ತು ಬೆಂಬಲ ಬೆಲೆಯನ್ನ. ವಿಧಾನಸೌಧದಲ್ಲಿ ಕೂತ್ಕೊಂಡು ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕಾಗಿಲ್ಲ. DC ಆಡಳಿತ ಕಚೇರಿಯಲ್ಲಿ ನಿಂತು ಕೂತ್ಕೊಂಡು ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕಾಗಿಲ್ಲ. ಕಬ್ಬಿನ ಹೊಲದಲ್ಲಿ ಬೆಳೆದಿರ್ತಕ್ಕಂತ ಈ ಹೆಸರು ತಾವಲ್ ಹಾಕೊಂಡು ಕೂತಿದಾರಲ್ಲ, ಈ ಮಣ್ಣಿನ ಮಕ್ಕಳು ಬೆಂಬಲ ಬೆಲೆಯನ್ನು ನಿರ್ಧಾರ ಮಾಡಬೇಕು. ಯಾಕಂದ್ರೇನು?
ಏನಂತ ತಿಳ್ಕೊಂಡಿದ್ದೀರಿ ನೀವು? ಒಂದು ಉದಾಹರಣೆ ಕೊಡ್ತೀನಿ ನಾನು. 2010ರಲ್ಲಿ ಬಂಗಾರದ ಬೆಲೆ 10 ಗ್ರಾಮ್ಗೆ 6,000 ರೂಪಾಯಿ ಇತ್ತು. ಯಾವುದನ್ನ ತಿನ್ನೋದಿಲ್ಲ, 10 ಗ್ರಾಮದ ಬಂಗಾರದ ಬೆಲೆ 2010ರಲ್ಲಿ 6,000 ರೂಪಾಯಿ ಇತ್ತು. 2025ರಲ್ಲಿ 1,37,000 ರೂಪಾಯಿ ಆಗಿದೆ ತಿನ್ನಲಾರ್ದಂತ ಬಂಗಾರ. ನೀವು ಹುಗ್ಗಿ ಮಾಡಿ ತಿನ್ನೋದು ಸಕ್ಕರೆ, ಶಿರಾ ಮಾಡಿ ತಿಂತೀರಿ ಸಕ್ಕರೆ, ಚಹಾ ಕುಡ್ತೀರಿ, ಪಾನಕ ಕುಡ್ತೀರಿ, ಶರೆ ಕುಡ್ತೀರಿ. ನೀವು AC ರೂಮಲ್ಲಿ ಬೆಳಿತಕ್ಕ ಕೂತ್ಕೊಳ್ಳಿಕ್ಕೆ ಲೈಟ್ ಕೊಡ್ತಕ್ಕಂತ ರೈತನ ಅನ್ನದ ಬೆವರಿನ ಹನಿಯದು 3,500 ರೂಪಾಯಿ ಕೊಡ್ತಾ ಇದ್ದೀರಿ. ಅದು ಇಲ್ಲ. ನೀವು ಪ್ರತಿಯೊಬ್ಬ ಅನ್ನವನ್ನ ತಿನ್ನತಕ್ಕಂತ ಪ್ರತಿಯೊಂದು ಜೀವಿಯೂ ಕೂಡ ರೈತನ ಮಕ್ಕಳನ್ನು ನೀವೆಲ್ಲ ಮರಿಬೇಡಿ ಬಂಧುಗಳೇ. ಕೇವಲ ಪಗಾರ ತಗೊಳ್ತಾ ಇರ್ಬೋದು, ನೀವು ಅಧಿಕಾರವನ್ನು ಅನುಭವಿಸ್ತಾ ಇರ್ಬೋದು. ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟು ಎಷ್ಟು ನಾವು ಯಶಸ್ವಿಯಾಗಿದ್ದೀವಿ ನಾವೆಲ್ಲ ವಕೀಲ ಬಂಧುಗಳು. ಇವತ್ತು ರೈತ ಹೋರಾಟಕ್ಕೆ ಕೂಡ ನಾವು ಬೆಂಬಲವನ್ನು ಸೂಚಿಸುತ್ತೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಎಲ್ಲಿಯವರೆಗೆ ರೈತನ ಕಬ್ಬಿಗೆ ಬೆಂಬಲ ಬೆಲೆ ಬರೋದಿಲ್ಲ, ಎಲ್ಲಿಯವರೆಗೆ ರೈತನ ಜೀವನ ಸುಂದರವಾಗೋದಿಲ್ಲ, ಎಲ್ಲಿಯವರೆಗೆ ರೈತನ ಕಣ್ಣಲ್ಲಿ ಬಾಯಲ್ಲಿ ನಗು ಬರೋದಿಲ್ಲ, ಅಲ್ಲಿಯವರೆಗೆ ಚಿಕ್ಕೋಡಿ ನ್ಯಾಯವಾದಿಗಳ ಸಂಘ ಅವರ ಜೊತೆಗೆ ಹೆಗಲನ್ನ ಹೆಗಲು ಕೊಟ್ಟು ನಿಲ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ.
ಮಾನ್ಯ ಮಂತ್ರಿಗಳೇ, ನೀವು ವಿಧಾನಸೌಧದಲ್ಲಿ ಕುಳಿತುಕೊಂಡು ಪ್ರತಿ ವರ್ಷ ನಿಮ್ಮ TA DA ಹೆಚ್ಚು ಮಾಡ್ಕೊಂತೀರಿ. ಯಾರನ್ನ ಕೇಳಿ ಮಾಡ್ಕೊಂತೀರಿ ತಾವು? ಯಾರ ದುಡ್ಡನ್ನು ನೀವು ಕೇಳಿ ಹೆಚ್ಚು ಮಾಡ್ಕೊಂತೀರಿ? ರಾತ್ರಿ ಹಗಲಿ ಕಷ್ಟಪಟ್ಟು ಬೆಳೆದಂತ ಬೆಳೆಗೆ ನೀವು ಯೋಗ್ಯ ಬೆಲೆ ನಿರ್ಧರಿಸೋಕೆ ನಿಮಗೆ ಆಗೋದಿಲ್ಲ, ಅವ್ರ ಹತ್ರ ಒಬ್ಬ ಅಧಿಕಾರಿಯನ್ನು ಕಳಿಸೋಕಾಗೋದಿಲ್ಲ ಅನ್ನೋ ತಾವು ಏನ್ ಮಾಡ್ತಾ ಇದ್ದೀರಿ ರಾಜ್ಯದಲ್ಲಿ ಅನ್ನೋ ಪ್ರಶ್ನೆ ಹೇಳ್ತಾ ಇದ್ದೆ.
ಕಬ್ಬಿನ ಬೆಲೆ ನಿಗದಿ ಆಗ ಮಟ್ಟ ಒಟ್ಟು ಬಂದು ನೋಡಿ ಗಾಡಿ.
ಏನ್ ಪ್ಯಾಟರ್ನ್ ಹೋಗ್ರಿ, ಆ ರಸ್ತೆ ಐತಿ ಈ ರಸ್ತೆ ಐತಿ ಹೇಳೋದಿಲ್ಲ, ಮಾಡೋದು. ರೈತರು ಯಾರ ಯಾವ MLA ಬಂದಂದ್ರ ಏ ಸಾಹೇಬ್ರ ಹೈವೇ ಚಲೋ ಐತಿ, ರಸ್ತೆ ಚಲೋ ಐತಿ,
ಒಟ್ಟ ಬಂದು ನೋಡಿ, ಒಟ್ಟೆಲ್ಲ ಗಾಡಿ ಎಲ್ಲ ಕಡೆ ರೋಡ್ ಬಂದು ನೋಡ.
ಇವತ್ತು ನಮ್ಮವರು ಇರ್ಬೋದು, ಯಾರೇ ಇರ್ಬೋದು, ಗೌರ್ಮೆಂಟ್ ಎಲ್ಲರೂ ತಾವು ಖುದ್ದು ಶಾಂತ ರೀತಿಯಿಂದ ಒಂದು ವಿಚಾರವನ್ನು ಮಾಡಿ, ಯಾಕಂದ್ರೆ ಕೊಟ್ಟಾಗ ತಗೊಂಡೇವು, ಕೊಟ್ಟಾಗ ತಗೊಂಡೇವು ಇಲ್ಲಿವರೆಗೆ. ಈಗ ರೈತರೆಲ್ಲ ಕಾಣ್ತಾ ಇದ್ದೇವೆ ನಾವು. ಮತ್ತೆ ಈ ಹೋರಾಟ ಮಾಡಿದಾಗ ನಮಗೆ ಯಶಸ್ಸು ಸಿಗೋದೈತಿ. ದಯವಿಟ್ಟು ಇವತ್ತು ಸಂದ ಒತ್ತಾಯ ಮಾಡ್ತೇನೆ, ಇದಕ್ಕೊಂದು ನಿಗದಿ ಮಾಡ್ರಿ, ಮತ್ತೆ ಬಿಲ್ಲವನ್ನು ನಿಗದಿ ಮಾಡ್ರಿ, ಮತ್ತೆ ಕಾಟ ಕಾಟ ಐತಲ್ಲ ತೂಕವನ್ನ ಪಾರದರ್ಶಕವಾದಂತಹ ಒಂದು ಕೆಲಸ ಕಾರ್ಯ ಆಗಬೇಕು. ಅದಕ್ಕೆ ಮತ್ತೊಂದು ಹೋರಾಟ ಮಾಡೋದು ಬೇಡ. ಇದು ಎರಡು ಬೇಡಿಕೆ ನಮ್ಮ ರೈತರಿಗೆ ಬಿಲ್ ನಿಗದಿ ಆಗಬೇಕು, ಮತ್ತೆ ಕಾಟ ಅದು ಪಾರದರ್ಶಕವಾಗಿರ್ಬೇಕು ತೂಕ. ಇವು ಯಾಕಂದ್ರೆ ಇವು ನಿಮೂನ ಎಲ್ಲ ಈಗ ತೂಕ ಮಾಡಿ ಕಾಟ ನಿಮೂನ ಅದಾವು, ಮತ್ತೆ ಇದೆಲ್ಲ ಬಹಳಷ್ಟು ಅದಾವ, ಬೆಂದ್ ಬಿದ್ದಾವು. ಅದೇನ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ. ದಯವಿಟ್ಟು ಇದು ತೂಕ ಮತ್ತು ಬೆಲೆ ನಿಗದಿ ಆಗಬೇಕು. ಅಲ್ಲಿವರೆಗೆ ರೈತರು ಯಾರು ಹೋರಾಟವನ್ನ ಹಿಂತಗೋಬೇಡ್ರಿ. ನಾವೆಲ್ಲ ಬೆಂಬಲದೇವು. ಒಂದು 100 ಕೇಸ್ ಆಗಲಿ, ನಾವು ಫ್ರೀ ಆಗಿ ನಿಮಗೆಲ್ಲ ಮಾಡ್ತೇವೆ ನಮ್ಮ ಮಾತನ್ನ ಹೇಳಿ ರೈತರಿಗೆ ಜಯವಾಗಲಿ. ಜೈ ಜವಾನ್, ಜೈ ಕಿಸಾನ್.